ಯಥಾರ್ಥವಾಗಿ ನನ್ನ ಗುರುಜಿಯ ನಾಮಸ್ಮರಣೆಯಿಂದ ನೀವು ಪವಿತ್ರರಾಗುತ್ತೀರಿ. ಜನ್ಮ ಜನ್ಮದಲ್ಲಿ ಕುಕರ್ಮದ ಬಂಡೆಯಾಗಿ ನೀವು ಸ್ಥಿರವಾಗಿ ನಿಂತಿದ್ದರೂ ಕೂಡ ಒಮ್ಮೆ ಸ್ಮರಿಸಿದರೆ ಬಂಡೆ ಕೂಡ ಬೆಣ್ಣೆಯಾಗುತ್ತದೆ. ಬೆಣ್ಣೆ ಕೂಡ ಪವಿತ್ರ ಬೆಣ್ಣೆಯಾಗಿ, ಬೆಣ್ಣೆ ಕೂಡ ನೀರಾಗಿ ಅದ್ಭುತವಾಗಿ ಸುಪ್ತ ಸಂಸ್ಕಾರ ಸುಸಂಸ್ಕಾರವನ್ನೆಲ್ಲ ನನ್ನ ಗುರುಜಿ ಸದ್ದಿಲ್ಲದೆ ಮೇಲೆತ್ತುತ್ತಾರೆ. ನೋಡಲು ಬಡ ಬ್ರಾಹ್ಮಣ ಆದರೂ ಒಳಗಡೆ ಸಿರಿವಂತಿಗೆ ಎಲ್ಲ ಸೊಬಗು ಅವರ ಕಣಕಣದಲ್ಲಿ ಉಕ್ಕುತ್ತದೆ. ಮುಂದಿನ 5000 ವರ್ಷಕ್ಕೆ ಗ್ಯಾರಂಟಿ ಎಂಬುದನ್ನು ಎಲ್ಲ ದೇವದೇವರು ಒಪ್ಪಿದ್ದಾರೆ. ನಾನಂತೂ ಬಯಲು ಮಾಡುತ್ತಿದ್ದೇನೆ, ಜಗತ್ತಿಗೆ ಬಂಗಾರವಾಗಿ ಈ ಸುದ್ದಿಯನ್ನು ಹಂಚುತ್ತಿದ್ದೇನೆ. ತಿಳಿದುಕೊಂಡು ಮೇಲೇರಿ, ಮೂರ್ಖತೆಯನ್ನು ಅವರಿಗೆ ಬಿಟ್ಟು ಯಥಾರ್ಥವಾಗಿ ನೀವು ಕ್ರಮಬದ್ಧವಾಗಿ ಸಾಧನಾತುರಾಗಿ.